ಯುವಾನ್, ಬೇಗ ಕಲಿ. ಈಗ ನೋಡ್ದೆ ಬರಿಬೇಕು ಅದನ್ನ, ಗೊತ್ತಾಯ್ತಾ? ಎಕ್ಸಾಮ್ಗೆ ಮಕ್ಳು ಬೇಗ ಕಲಿಬೇಕಾ ಸ್ಪೆಲ್ಲಿಂಗ್ ಎಲ್ಲ? ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ. ಮೊದ್ಲು ನಾನು ಏನ್ ಮಾಡ್ತಿದ್ದೆ ಅಂದ್ರೆ, ಫೈವ್ ಟೈಮ್ಸ್ ಬರೀ ಸ್ಪೆಲ್ಲಿಂಗ್ ಕಲೀಲಿಕ್ಕೆ ಅಂತ ಹೇಳ್ತಿದ್ದೆ, ಏನು ಪ್ರಯೋಜನ ಇಲ್ಲ. ಆಮೇಲೆ ಒಂದು ಐಡಿಯಾ ನಾನು ಹುಡುಕ್ದೆ. ಏನ್ ಗೊತ್ತಾ? ಸ್ಪೆಲ್ಲಿಂಗ್ ಕಲ್ತು ನೀನ್ ನೋಡ್ದೆ ಬರ್ದು ಅದು ರೈಟ್ ಆದ್ರೆ ನನಗ್ ಪೆಟ್ಟು, ರಾಂಗ್ ಆದ್ರೆ ನಿನಗ್ ಪೆಟ್ಟು ಅಂತ ಹೇಳ್ದೆ. ಅವನಿಗೆ ಬಾರಿ ಖುಷಿ ಆಯ್ತಲ್ವಾ? ಕರೆಕ್ಟ್ ಆಗಿ ನನಗ್ ಪೆಟ್ಟು ಅಂತ ಬೇಗ ಕಲ್ತ. ಮ್ಯಾಂಗೋ ಸ್ಪೆಲ್ಲಿಂಗ್ ಬರಿ, ಸರಿಯಾಗಿ ಬರಿ.
ಎಂ ಎಂ
ಬೇಡ, ನೀ ರಾಂಗ್ ಬರಿ, ಆಗ ನಿಂಗೆ ಪೆಟ್ಟು.
ಇಲ್ಲ, ನಾನು ಹಂಗಲ್ಲ.
ಹಾ, ಸರಿ.
A N E O.
hmm ನೋಡಿದ್ರ ಎಷ್ಟು ಬೇಗ ಕಲ್ತ? ಇಲ್ಲಾಗಿದ್ರೆ ಇದನ್ನೇ ಮ್ಯಾಂಗೋ ಸ್ಪೆಲ್ಲಿಂಗ್ ಕಲಿಲಿಕ್ಕೆ ಒಂದ್ ಗಂಟೆ ಬೇಕಿತ್ತು. ಇವಾಗ ಪೆಟ್ಟು ಯಾರಿಗೆ? ಹಾ, ಯಾರಿಗ್ ಪೆಟ್ಟು?
ನಿಂಗೆ.
ಈಗ ಏನ್ ಮಾಡೋದು ಫ್ರೆಂಡ್ಸ್, ನೀವೇ ಹೇಳಿ. ನನ್ಗೆ ಪೆಟ್ಟು ಅಂತೆ. ಓಕೆ, ನೋಡಿ ಖುಷಿ ನೋಡಿ, ಖುಷಿ ನೋಡಿ, ಅಮ್ಮ ಹೊಡ್ಕೊಂಡ್ರು ಅಂತ.